Belagavi ಹಾಗೂ dharwad ಜಿಲ್ಲೆಗಳಲ್ಲಿ APMC ಚುನಾವಣೆ ರಂಗೇರಿದೆ. ಇಂದು ಉಭಯ ಜಿಲ್ಲೆಗಳಲ್ಲಿ ಮತದಾನ ನಡೆಯಲಿದ್ದು, ಅಭ್ಯರ್ಥಿಗಳ ಭವಿಷ್ಯ ಮತಪೆಟ್ಟಿಗೆಯಲ್ಲಿ ಭದ್ರವಾಗಲಿದೆ. ಇದಕ್ಕಾಗಿ ಸಕಲ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ.
belgavi ಜಿಲ್ಲೆಯಲ್ಲಿ ರಂಗೇರಿದ APMC ಕಣ. ಇಂದು ನಡೆಯಲಿದೆ 10 ಕೃಷಿ ಉತ್ಪನ್ನ ಮಾರುಕಟ್ಟೆಗಳಿಗೆ ಮತದಾನ. ಗಡಿ ಜಿಲ್ಲೆ ಬೆಳಗಾವಿಯಲ್ಲಿ ಕೃಷಿ ಉತ್ಪನ್ನ ಮಾರುಕಟ್ಟೆಗಳಿಗೆ ನಡೀತಾ ಇರೋ election ಭರ್ಜರಿ ರಂಗು ಪಡೆದಿದೆ. ಒಟ್ಟು 10 ಎಪಿಎಂಸಿಗಳಿಗೆ ಚುನಾವಣೆ ನಡೆಯಲಿದ್ದು, ಈಗಾಗಲೇ 28 ಸ್ಥಾನಗಳಿಗೆ ಅವಿರೋಧ ಆಯ್ಕೆಯಾಗಿದೆ. ಇಂದು 106 ಸ್ಥಾನಗಳಿಗೆ ಮತದಾನ ನಡೆಯಲಿದೆ. ಚುನಾವಣೆ ಹಾಲಿ ಹಾಗೂ ಮಾಜಿ ಶಾಸಕರಿಗೆ ಪ್ರತಿಷ್ಠೆಯಾಗಿದ್ದು, ತುರುಸಿನ ಸ್ಪರ್ಧೆ ಇದೆ. ಜಿಲ್ಲಾಡಳಿತ ಸಕಲ ಸಿದ್ಧತೆ ಮಾಡಿಕೊಂಡಿದೆ.
ಜಿಲ್ಲೆಯಲ್ಲಿ ಇರ್ತಕ್ಕಂಥ 10 ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಗಳಿಗೆ ಚುನಾವಣೆ ನಾಳೆ ನಡೆಯುತ್ತೆ. ಇನ್ನು ನಾವು 105 ಕ್ಷೇತ್ರಗಳಿಗೆ, ಅಂದರೆ ಈ 10 ಸಮಿತಿಗಳಿಂದ 105 ಕ್ಷೇತ್ರಗಳಿಗೆ ಸ್ಪರ್ಧೆಗಳು ಜಾಸ್ತಿ ಇರೋದ್ರಿಂದ ಚುನಾವಣೆ ಮಾಡಬೇಕಾಗಿದೆ. ಆ ಚುನಾವಣೆ ನಾಳೆ ಬೆಳಗ್ಗೆ 8 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ ನಡೆಸಲಾಗ್ತದೆ. ಇದಕ್ಕೆ ಅಗತ್ಯ ಇರ್ತಕ್ಕಂಥ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ.
ಇನ್ನು ಜಿಲ್ಲೆಯ belgavi, ಗೋಕಾಕ, ಸಂಕೇಶ್ವರ, ನಿಪ್ಪಾಣಿ, ಅಥಣಿ APMC ಸೇರಿದಂತೆ ಒಟ್ಟು 10 ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಗಳಿವೆ. ಅದರಲ್ಲೂ ಗೋಕಾಕ್ ಹಾಗೂ ನಿಪ್ಪಾಣಿ APMC ಚುನಾವಣೆ ಜಿದ್ದಾಜಿದ್ದಿಗೆ ಕಾರಣವಾಗಿದೆ. ಚುನಾವಣೆ ಹಿನ್ನೆಲೆಯಲ್ಲಿ ವ್ಯಾಪಕ ಪೊಲೀಸ್ ಬಿಗಿ ಭದ್ರತೆಯನ್ನ ಕೈಗೊಳ್ಳಲಾಗಿದೆ. ಧಾರವಾಡ ಜಿಲ್ಲೆಯಲ್ಲೂ ತುರುಸಿನ ಸ್ಪರ್ಧೆ. ಇನ್ನು ಇತ್ತ ಧಾರವಾಡ ಜಿಲ್ಲೆಯಲ್ಲೂ APMC ಚುನಾವಣೆ ಗರಿಗೆದರಿದೆ. ಏಷ್ಯಾದಲ್ಲಿ ಅತಿ ದೊಡ್ಡ ಕೃಷಿ ಮಾರುಕಟ್ಟೆ ಎಂಬ ಹೆಗ್ಗಳಿಕೆ ಪಡೆದಿರೋ ಹುಬ್ಬಳ್ಳಿಯ ಶ್ರೀ ಬಸವೇಶ್ವರ ಮಾರುಕಟ್ಟೆ ಮತಕಣಕ್ಕೆ ಅಣಿಯಾಗಿದ್ದು, ಜಿದ್ದಾಜಿದ್ದಿನ ಪೈಪೋಟಿ ನಡೆಯುತ್ತಿದೆ. ಈ election APMC ಚುನಾವಣೆ ಎಂಬುದಕ್ಕಿಂತ ಜಿಲ್ಲಾ ಉಸ್ತುವಾರಿ ಸಚಿವ ವಿನಯ್ ಕುಲಕರ್ಣಿ ಹಾಗೂ ಮಾಜಿ ಮುಖ್ಯಮಂತ್ರಿ jagadish shettar ಅವರ ಪ್ರತಿಷ್ಠೆಯ ಚುನಾವಣೆಯಾಗಿದೆ. ಒಟ್ಟು 14 ಕ್ಷೇತ್ರಗಳ ಪೈಕಿ 2 ಕ್ಷೇತ್ರಗಳಲ್ಲಿ ಅವಿರೋಧ ಆಯ್ಕೆ ನಡೆದಿದೆ. ಉಳಿದಂತೆ 12 ಕ್ಷೇತ್ರಗಳಲ್ಲಿ 11 ಕೃಷಿಕ ಕ್ಷೇತ್ರ ಮತ್ತು 1 ವರ್ತಕರ ಕ್ಷೇತ್ರವಾಗಿದೆ. 66,657 ಮತದಾರರು ಮತ ಚಲಾಯಿಸಲಿದ್ದಾರೆ.
ನಮ್ಮ hubli APMC ಚುನಾವಣೆಗೆ ಸಂಬಂಧಿಸಿದಂತೆ ಇಲ್ಲಿ ಒಟ್ಟು 14 ಕ್ಷೇತ್ರಗಳು. ಆ ಪೈಕಿ ಇವಾಗ 2 ಕ್ಷೇತ್ರ, ಅಂದರೆ ಒಂದು ಸಹಕಾರಿ ಸಂಘಗಳ ಕ್ಷೇತ್ರ ಪ್ಲಸ್ ಸಂಸ್ಕರಣಾ ಘಟಕಗಳ ಕ್ಷೇತ್ರ, ಎರಡೂ ಕೂಡ ಅವಿರೋಧ ಆಯ್ಕೆಯಾಗಿರೋದ್ರಿಂದ ನಾವು 12 ಕ್ಷೇತ್ರಗಳಿಗೆ ಇವಾಗ ಚುನಾವಣೆಯನ್ನು ನಡೆಸ್ತಾ ಇದ್ದೇವೆ.
ಒಟ್ಟಾರೆ ಉಭಯ ಜಿಲ್ಲೆಗಳಲ್ಲಿ APMC election ಭರ್ಜರಿ ರಂಗು ತಂದಿದ್ದು, ಸಂಜೆಯೊಳಗೆ ಅಭ್ಯರ್ಥಿಗಳ ಭವಿಷ್ಯ ಮತಪೆಟ್ಟಿಗೆ ಸೇರಲಿದೆ. ಬೆಳಗಾವಿಯಿಂದ ಶ್ರೀಧರ್ ಜೊತೆ ಮಹಾಬಲೇಶ್ವರ್ ಬಿ ನಾಯ್ಕರ್, ಸುದ್ದಿ ಟಿವಿ, ಹುಬ್ಬಳ್ಳಿ.